ನನ್ನ ಹೆಸರು ಬುಡೇ ಸಾಬ್ ರೀ.
ಬಿಡಿ ಸಾಬ್ರಿ ಇಸ್ಲಾಂ
ಹಾಂ, ಇಸ್ಲಾಂ ಧರ್ಮದವ್ರು ರೀ. ನಾ ಬುಡ್ಡೆ ಸಾಬ್ ಊರನ್ ಮಂದಿ ಹಿಂಗೆ ಬುಡ್ಡೆ ಸಾಬ್ ಕರಿತಾರೆ ರೀ. ನನ್ನ ಹೆಸರು ಕುದಾ ಸಾಬ್ ರೀ.
ಅದ ಸರ್. ಹ್ಞೂ ರೀ.
ಪೈಲೆ ರೀ ಕುದಾ ಸಾಬ್ ಅತ್ತಕ್ಕೆ ನಮ್ಮ ಮುತ್ತೆ ಐತ್ರಿ. ನಮ್ಮ ಮುತ್ಯನ ಹೆಸರು ಕುದಾ ಸಾಬ್ ಅಂತ ಇಟ್ಟಾರ ರೀ. ನನ್ನ ಹೆಸರು ಈ ಮಂದಿ ಎಲ್ಲ ಬುಡ್ಡೆ ಸಾಬ್ ಬುಡ್ಡೆ ಸಾಬ್ ಅಂತ ಕರಿತಾರೆ ರೀ.
ಹಾಂ, ನಿಮಗೆ ಯಾವ ರೀ ಕುಚನೂರು ಅವ್ರು?
ಕುಸುಮದ್ರ ರೀ.
ಮತ್ತು ಭಂಡಾರ ಚೀಲ ಮಾಡ್ತೀರ?
ಹಾಂ, ಬಣಸಿಲ ಮಾಡ್ತೀವಿ ರೀ.
ಹ್ಞೂ ರೀ.
ಮತ್ತು ಈಗ ಇದನ್ನು ಮಾಡಕತ್ತಿ ಇದು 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 ಮು ಇದು ನಮ್ಮ ಮುತ್ಯಾರು ಅವ್ರ ಸಿ ಪೈಲೆ ಸಿ ಸಿದ್ದಪ್ಪ ಮಹಾರಾಜರು ಕೂಡ ಇದನ್ನ ಮಾಡಿ ಮಕ್ಕಳ ಬೇಡ್ಯಾನ್ರಿ ಪೈಲೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ ಹೋಗಿ ಅತಿಂದ ಇಲ್ಲಿ ಮಲ್ಕಾಸಿನ ಪಲ್ಲಕ್ಕಿ ಬೈ ಬೈತತ್ರಿ ಆಗ್ರಿ.
ಹ್ಞೂ ಕುಚನೂರು. ಹ್ಞೂ ರೀ.
ಅತಿಂದ ಇವ್ರು ಸಿದ್ದಪ್ಪ ಮಹಾರಾಜರು ಹೋಗಿ ಸಣ್ಣಸ್ಕಿ ಹೊಂಟಾರ್ರಿ. ಅತಿಂದ ನಮ್ಮ ಮುತ್ಯ ಅವ್ರಿಗೆ ಬೆನ್ನತ್ತಿ ಹೊಂಟಾನ್ರಿ. ಒಟ್ಟು ಏ ಬಾಸ ಬಾಯಿಲಿ ತ ಅವ್ನು ಏನು ಮಕ್ಳು ಕೇಳ್ಕ ಆಗ್ಯಾವಿಲ್ಲೋ ಅಂತ ಅವ್ನು ಕೇಳಿದ. ಏ ಮಕ್ಳು ಆಗಿಲ್ರಿ ಅಂದ ನಮ್ಮ ಮುತ್ಯ ಅಂದತ್ರಿ. ಅನಾಟ್ಲೆ ಅದನ್ನು ಹೋಗಿ ಕಿಶಿಂದ ಆತಿಂದ ಮಲ್ಕಾಸಿನ ಪಾಲಕ್ ಮಾತಿ ಜಳಕಾಯಕ ಮಾಡಿ ಇದನ್ನು ಮಾಡಿ ಮಾದಾನ ಗುಡಿಗೆ ಬಾ, ಇನ್ನು ಕಾರಿಕ ಕೊಬ್ಬರಿ ಬಾ ಇದನ್ನು ಕೊಡ್ತನು.
ಕಾರ್ಯಕ್ರಮ.
ಪೈಲೇದ ಮಗನ ಹೆಸರು ಮಲ್ಕಾಸಿದ ಇಡತ್ತೇಕಿಂದ ಅಂದಾನ್ರಿ. ಹೋಗಿ ಅದಕ್ಕೆ ಹೋಗಿ ಹುಸುರು ಬಿಟ್ಟು ಹಾಕಿ ಹೋಗಿ ಬೇಡ್ಯಾನ್ರಿ. ಕಾರಿಕಾಬ್ರಿ ಇಟ್ಟಾರು. ಮತ್ತೇನತ್ತಿ ಪೈಲೇದ ಮಗನ ಹೆಸರು ಮಲ್ಕಾಸಿದ್ದು ಇಟ್ಟಾನು. ಅವನ ಬಣ ಚೀಲ ಮಾಡ್ತಿದ್ದ ಫಸ್ಟಕ್ಕೆ. ಅವ ಮಾಡ ಮಾಡಕತ್ತಾನಮ್ಮ ಮತ್ತೆ ಹೊಡ ಮಾಡಿದ ಮತ್ತೆ ದಸ್ಕಿರ್ ಸಾಬ್ ಮಾಡಿದ. ಅವ ಈ ಎರಡು ತಲೆಯಾಗೆ ಅವ್ರು ಬಣ ಚೀಲ ಮಾಡಕತ್ತಿ.
ಹಾಂ ಹಾಂ.
ಈಗ ನಾನು ಈಗ ಮತ್ತು ಇಲ್ಲಿ ಇದನ್ನು ಮಾಡಿದ್ರೆ ಆ ಮಲ್ಕಾಸಿದ ಇಡಾಂಟ್ಲೆ ಊರಾನ್ ಮಂದಿ ಮುಸಲ್ಮಾನ್ಗೆ ಮಲ್ಕಾಸಿದ ಕರಿತೇನೆ ಮಂದಿ ಎಲ್ಲ ಅನಾಕತ್ತಾನ.
ಅಲ್ಲಿ
ಏ ಹಂಗೆ ಮಲ್ಕಾಸಿದ ಮತ್ತೊಮ್ಮೆ ಮಹಾರಾಜರು ಬಂದಾರ ಕುಸ್ನೂರಿಗೆ. ಹಿಂಗೆ ನೀರು ಮತ್ತೆ ನಮ್ಮ ನಾ ನಮ್ಮ ಮಂದ್ಯಾಗ ಮಲ್ಕಾಸಿದ ಕರೆಯಂಗಿಲ್ಲ, ಇದು ಹೆಂಗೆ ಹೋ ಮಲಿಕ್ ಸಾಬತ್ ಕರೆ ಹೋಗುತ್ತೆ ಅಂದ ಅಂದಾರ ಅವ್ರು. ಅಂದಾಸೆ ಮಲಿಕ್ ಸಾಬತ್ ಕರೆದ್ರು. ಅವನು ಬಣಚೀಲ ಮಾಡ್ತಿದ್ರೆ ಆ ಮಲಿಕ್ ಸಾಬತ್ ಅವನು ಮಾಡ್ತಿದ್ದ ಮಾಡಿ ಇದನ್ನು ಮಾಡಿ ಅವ ಅವ ಒಬ್ರಿಗೊಬ್ರು ಯಾರು ಹೇಳಿಲ್ರಿ, ಇದನ್ನು ನೋಡಿಲ್ಲ. ಅದು ಸನೇಕ ಬರ್ಸ್ಕೊಳಂಗಿಲ್ಲ ಅದು. ಈಗ ನಾನು ನೋಡ್ತಂದ್ರೆ ಈಗ ನನ್ನ ಮೊಮ್ಮಕ್ಕಳು ನಮ್ಮ ಮಗದ ಮಕ್ಳು ಅದಾರೆ, ಅವ ಅವರು ಯಾರು ಇದು ಸನೇಕ ಬರಂಗಿಲ್ಲ ರೀ. ಈಗ ನಾ ಮಾಡಕತ್ತಾನ ಅದು.
ಈಗ ಮಾಡಕೈತಿ ಎರಡು ವರ್ಷ ಆತ್ರ ನೀವು ಮಾಡಕೈತ್ರಿ.
ಏ ನಾ ಮಾಡಕತ್ತಿ ಈಗ ಸದಾ ಈಗ ಏನಂದ್ರು ಒಂದು ಈಗ ಇಪ್ಪತ್ತು ವರ್ಷ ಆತ್ರಲ್ಲ.
ಈಗ ನಿಮ್ಮ ಅಜ್ಜಗಳನ್ನ ಮಾಡ್ಕೊತ ಬಂದದ್ದು.
ಹಾಂ, ಪೈಲೇದ ಅವ್ರು ಅವ್ರು ಮ ಎರಡು ತಲೆ ಹೋಗ್ಯಾವ್ರಿ. ಇದನ್ನು ಮಾಡ್ಬೇಕಾದ್ರೆ ಹಂಗೆ ಇದು ಇದನ್ನು ಇದು ಅಲ್ಗರ್ಜಿ ಇಲ್ರಿ.
ಹ್ಞೂ.
ನಾ ಈಗ ಸದಾ ಕ ಕಾಲು ಮಡಿಬೇಕಾದ್ರೆ ನೀ ಕಾಲ ಮಾರಿ ತಕ್ಕೊಂಡು ನೀರು ಮುಟ್ಲಾರ್ದ ಇದನ್ನು ಬಂದು ಮುಟ್ಟಂಗಿಲ್ಲ ರೀ. ಮತ್ತು ಮಾಂಸಾಹಾರಿ ತಿನ್ನಂಗಿಲ್ಲ.
ಮತ್ತು ನಿಮ್ಮ ಮನೆ ಹೆಂಗೆ ಮೋಸಾರಿ ಬಿಟ್ಟು ಮತ್ತೆ
ಹಾಂ, ಹೇ ಅವ್ರ ಮೊಸರು ತಿ ಅವ್ರು ತಿನ್ನಾರು ತಿಂತಾರೆ, ಮಾಂಸಾಹಾರಿ ತಿಂದೀವಿ ಅಂದ್ರೆ ಇದನ್ನು ಮುಟ್ಟಂಗಿಲ್ಲ ನಾ.
ಈಗ ಎಷ್ಟು ನೀವು ಈಗ ನಾಲ್ಕೈದು ತಲೆ ಆತು ಮೋಸಾರಿ ಮುಟ್ಟಂಗಿಲ್ಲ.
ಹಾಂ ಇಲ್ರಿ, ಮಾಂಸಾಹಾರಿ ತಿಂದ್ರೆ ಇದನ್ನು ಮುಟ್ಟಂಗಿಲ್ಲ ರೀ. ಅವನು ಅಮೋಕ್ಷದ ಮಾಂಸಾಹಾರಿ ನಡೆಯಂಗಿಲ್ಲ ರೀ. ಅದೇ ಇದು ಸನೇಕ ಬರ್ಸ್ಕೊಳಂಗಿಲ್ಲ ಅವ್ರು.
ಆತು ಈಗ ನಿಮ್ಮ
ಇದು ಇರೋ ಇದು ದರ್ಗಾದಾಗ ಇರ್ತಾವ್ರಿ ಇವೆಲ್ಲ ಜೋಡಣ, ಅದನ್ನ ಮುಟ್ಟಂಗಿಲ್ಲ ಅದು.
ಹಾಂ ಆತು ಈಗ ನಿಮ್ಮ ತಲೆ ಅಷ್ಟರ ಮುಂದೆ ಮಾಡಂಗಿಲ್ಲ ಮಕ್ಕಳು.
ಏ ಮುಂದೆ ಮಾ ಮತ್ತೆ ಹೇಳಕ್ಕೆ ಬರಂಗಿಲ್ಲ ರೀ. ಮತ್ತು ಅದನ್ನ ಇದನ್ನ ಮಾಡಿ ಮತ್ತೆ ಬ ಇದನ್ನ ತನ್ನ ತಲೆಯಾಗ ತೊಗೊಂಡು ಈಗ ನಾನು ರೀ ಇದನ್ನ ಮಾಡ್ಬೇಕಾದ್ರೆ ಅದು ಹಿಂದಕ್ಕೆ ನಮ್ಮ ಬಾಬಾರು ಮಾಡ್ಯಾರ ತೆಕ್ಕಿಂದ ಒಂದು ಬಂಡ ಚೀಲ ತೋ ತೊಗೊಂಬನ್ರಿ ಹಳೀದ ಅವ ಅಲ್ಲಿ ಗುಡಿಗೆ ಹೋಗಿ ಆ ಈ ಎಳೆ ಬರ್ಕೊಂಡ್ರಿ ಒಯ್ಯಾದಾಗ ಒಯ್ಯಾದಾಗ ಬರ್ಕೊಂಡು ಇದನ್ನ ಮಾಡ್ಕೊಂತ ಇದನ್ನ ಎಲ್ಲ ಸಜ್ಜು ಮಾಡ್ಕೊಂಡು ಒಂದು ಹಾಸು ಹೋದ ಕಿಸಿಂದ ಎಲ್ಲ ರೆಡಿ ಮಾಡಿ ಪಟ್ಟಿ ನೇದ್ನಿ ರೀ. ಮಾದನ್ನ ನಿನಗಪ್ಪ ಇದು ಪೈಲೆ ಚೀಲತ್ತೆ ಅನ್ನೆ, ಇದನ್ನು ಸುದ್ದಿ ಮಾಡು ಅಂದ ಅಂದು ಏನು ಏನು ತಯಾರು ಮಾಡಿ ಮಾದನ ಗುಡಿ ಗದಿಗೆ ಮ್ಯಾಗ ಇಟ್ಟು ನೋಡ್ರಿ. ಅಂದು ಹಿಡ್ಕೊಂಡು ಇದನ್ನು ಚಾಲನ ಆತ್ರಿ. ಎರಡು ಮಟ್ ಮಾ ಇದು ಇದು ಮಾಳಿಂಗರಾಯ ಬೇಕಾದ್ರೆ ಮಾಳಿಂಗರ ಮಾಡ್ತೇನೆ ರೀ, ಅಮ್ಮಗ್ ಸುದ್ ಬೇಕಾರೆ ಅಮ್ಮಗ್ ಸುದ್ ಮಾಡ್ತೇನೆ ರೀ, ಯಾ ಎರಡು ಇದನ್ನು ಇದನ್ನು ಮಾಡ್ತೇನೆ ರೀ. ಹ್ಞೂ ರೀ. ಏ ಭಕ್ತಿಯಿಂದ ಮಾಡ್ಬೇಕ್ರಲ್ಲ ಮತ್ತೆ. ಅದು ನಮ್ಮ ನಮ್ಮ ಮುಸಲ್ಮಾನ ಅದಲ್ರಿ ಎಲ್ಲ ಇವ್ರು ಇರ್ತಲ್ಲ, ನಾವು ಬಂಡಾರ ಹಣಿಗೆ ಹಚ್ಕೊ, ಏ ಮುಸಲ್ಮಾನ ಬಂಡಾರ ಹಚ್ಕೋತಿ ಆತಾರ ನನಗೆ.
ಏನಾದ್ರ
ನಾವು ಬಂಡಾರದಾಗ ಹುಟ್ಟಿವು, ಬಂಡಾರ ಬಡ್ಕೊಂಡ್ ಬರ್ತೀನಿ ಎಲ್ಲ ಮೂವತ್ತು ತುಂಬ ಈಗ ಕೇಳ್ರಿ ಅವ್ರನ್ನ
ಅಟ್ ಮಾದನ್ ಮೇಲೆ ನಿಮ್ಗೆ ನಂಬಿಕೆ ಏನು ಮಾದನ ನಿಮ್ಗೆ ಅಟ್
ಹಿಂಗ್ರಿ ನಮ್ಮದು. ಹಾಂ ಹಂಗ್ರಿ.
ಏನು ರೇಟ್ ಅದ ಮಾಡ್ತೀರಿ ನೀವು ಈಗ?
ಇದು ಹದಿನೈದು ನೂರು ತೊಗೋತೇನೆ ರೀ.
ಏನು
ಈಗ ನಿನ್ನೆ ಇದು ಅಳಗಾಡೋರು ಬಂದ್ರು ನೋಡ್ರಿ, ನಾಲ್ಕು ಚೀಲ ಹೋದ್ರಿ ನಿನ್ನೆ ನಿನ್ನೆ ರೀ ಹೋತ್ ನೀವು ನಾಲ್ಕು ನಾಲ್ಕು ಗಂಟೆಗೆ. ಹಂಗೆ ಆರ್ಡ್ರ್ ಭಾಳ ಅದಾವ ರೀ. ಈ ಕಡೆ ಸೊಲ್ಲಾಪುರ ಕಡೆ ಈ ಕಡೆ ಎಲ್ಲ ಆರ್ಡ್ರ್ ಭಾಳ ಅದಾವು.
ಭೇಟಿದ್ದಲ್ಲಿ ಹೋಗ್ಕೊಂಡು ಮಾದಾನ ಮಲ್ಕಾರ್ಜುನ ಭೇಟಿ ಇರ್ತಾರೆ, ಅಲ್ಲಿ ಹೋಗ್ಕೊಂಡು.
ಹಾಂ ಭೇಟಿದಲ್ಲಿ ಹೋಗ್ತೀನಿ ರೀ, ಮತ್ತು ಎಲ್ಲಿ ಬೇಕಾದ್ರೆ ಭೇಟಿದಲ್ಲಿ ಹೋಗಿ ಹೋಗತ್ತೇನೆ ರೀ. ಒಂದು ನಾಲ್ಕು ಚೀಲ ಬಗಲಿ ಹಾಕೊಂಡ್ರೆ ರೈಟ್.
ಇವ್ ತಮ್ಮ ಭಯ ನೋಡಿದ್ರಿ ಮುತ್ಯಂಗಳದನ್ರಿ, ಮಾದನ ಕೂಡ ಹೋಗ್ಯಾನ್ರಿ ಇವ.
ಮಾದನ್ ಫಲಕ್ಕೆ ಜೋಡಿ ಹೋಗ್ಯಾನ್ರಿ.
ಹಾಂ ನನ್ನ ನನ್ನ ಮಗನೂ ಪಾಲ್ಕಿ ಆಗಲಿರ್ತಾನೆ ರೀ.
ನಮ್ಮ ಊರಾಗಿಂತ ಸರ್ ಹೇಳೇನ್ರಿ, ಸರ್ ಹೇಳೇನ್ರಿ,
ಮಾದನ್ ಭಕ್ತರು
ಹಾಂ
ನಮ್ಮ ಊರಾಗ ಮಾದಾನ ಮೇಲೆ ಯಾರು ಬೇ ಎಲ್ಲ ಜಾತಿಯವ್ರು ಅವ್ನು ಬಗ್ಗಾಕದ, ಎಲ್ಲ ಜಾತಿಯವ್ರು ಅವ್ನು ನಮಸ್ಕಾರ ಮಾಡಿ ರವಿವಾರ ದಿನ ಎಲ್ಲರೂ ಬರ್ತಾರೆ.
ಹಾಂ ರೀ.
ಅವ್ರು ಬೇಡ ಇವ್ರು ಬೇಡ, ಮುಸಲ್ಮಾನರು ಮೊದಲು ಜಳಕ ಮಾಡಿ ಗುಡಿ ಹೊಡ್ದಾರ ಹೋಗಲ್ರಿ ಅವ್ರು.
ಹಾಂ ಇಲ್ರಿ
ಹ್ಞೂ
ಅವ ಹಂಗೆ
ಇಲ್ರಿ, ನಾವು ಅಟ್ರು ಕೂಡ ಒಂದಿದ್ದೀವಿ ರೀ.
ಹಂಗೈತೆ ಅವನ ಮೇಲೆ ಅಷ್ಟು ನಂಬಿಕೆನೇ ಐತ್ರಿ.
ಈಗ
ಮತ್ತು ಏನು ಹೇಳ್ತೀರಿ ಅಂತ ಕೊಡುವಂಥ ದೇವ್ರನ್ನ ರೀ ಅವು. ಹ್ಞೂ ನಾವು ಮನಸ್ಸಿನಾಗ ಏನು ಬೇಡ್ತಿರ್ಲ ಮೊದಲು ಕೊಡವ, ಹಿಂದಿಗಡೆ ನೀವು ನಮ್ಮ ಉಣಿಸ್ರಪ್ಪ ನಾವು
ಈಗ ಈಗ ಹಂಗಲ್ರಿ.
ಬೇಡಿದಂಗೆ ಒಟ್ಟು ಶಾಶ್ವತ.
ಈಗ ನಮ್ಮದು ಏನು ಕಾರ್ಯಕ್ರಮ ನಾವು ಬ ಬಡ್ರು ರೀ, ಮೊದಲು ದುಡ್ಕೊಂತೀವಿ ನಾವು, ಏನು ಭೂಮಿ ಇಲ್ಲ ಏನಿಲ್ಲ ರೀ, ಸುಮ್ಮ ದುಡ್ಡು ತಿನ್ನೋದು ರೀ ನಾವು. ಇದು ಇಟ್ಟು ದಗದ್ರಿ ನಮ್ಮದು. ಹಿಂಗಾಗಿ ಎಲ್ಲರೂ ಇವ್ರನ್ನ ರೈತರನ್ನ ಹಿಡ್ಕೊಂಡು ನಾವು ಇದನ್ನ ಮಾಡ್ಕೊಂಡು ನಮ್ಮ ಊರಾಗ ಇದನ್ನ ಮಾಡ್ಕೊಂಡಿಲ್ಲ ಎಲ್ಲ ನಮ್ಮ ಮೊಹರಂದಾಗಲಿ ಇದಾಗಲಿ ಎಲ್ಲ ಇವರ ಎಲ್ಲ ಕಾರ್ಯಕ್ರಮ ಎಲ್ಲ ಇವರ ಮಾಡ್ತಾರೆ.
ಇಲ್ಲೇ ಸರ್ ಕುಂಬಾರಳ ಗ್ರಾಮದ ಸತ್ಯಪ್ಪ ಹೇಳಿ ಸನಾದಿ ಅವ್ರಿ, ಸನಾದಿ ಅವ್ರು ಯಾ ಏನು ಭಾಳ ಬಡತನ ಪರಿಸ್ಥಿತಿ ರೀ ಅವನು. ಒಂದು ಹೊತ್ತಿ ಕೂಡ್ಸೋದೇ ಇಲ್ಲ ಅದ್ರಿ. ಅಂಥದ್ದು ನಾವು ದಿನನಿತ್ಯ ರೀ ರವಿವಾರಕ್ಕೊಮ್ಮೆ ಇಲ್ಲಿ ಸೇವೆ ಮಾಡಕ್ಕೆ ಹೋದ್ರಿ ಅವ್ನು. ನಾ ಈಗಾದ್ರು ಬರ್ತಾನೆ ರೀ ಮತ್ತು ಅವ್ರು ಅವ್ರ ಹಜಾರ್ ಮನ್ ತಿಳ್ಕೊಂಡ್ರಿ ಅವರು. ಇಲ್ಲಿ ಬಂದು ಸೇವಾ ಮಾಡೋದಕ್ಕಾಗಿ ಅವ್ನು ಏನು ಇಲ್ಲ ಸಾಲ್ರಿ. ಹ್ಞೂ ಮತ್ತು ಕಂಟಿನ್ಯೂ ಬರೋದ್ರಿ. ಹೊತ್ತು ಮಣಿಗೆ ಪೂಜೆಗೆ ಓದೋದ್ರಿ, ಮತ್ತು ಮುಂಜಾನೆ ನಾಲ್ಕು ಗಂಟೆಗೆ ಓದೋದ್ರಿ, ಮುಂಜಾನೆ ಊರಿಗೆ ಸೈಕಲ್ ಮೇಲೆ ಬರೋದು.
ಈಗ
ಅನ್ ಈಗ ಅಂಥ ಸೇವಾ ಮಾಡಿ ಮಕ್ಕಳು ಮೊಮ್ಮಕ್ಕಳು ಅಗದಿ ಉತ್ಪನ್ನ ತೆಗೆದು ಏನು ಫುಲ್ ದರ್ಬಾರ್ ಅವ್ನು ಮಾದನ್ನ ನಿಂದರಿ ಸೇವಾ.
ಮಾದನ ಕರೆ ದುಡ್ಕೊಂಡು ಈಗ ದುಡ್ಕೊಂಡೆ ಪಡ್ಕೊಂಡೆ ಅಂದಂಗ್ರಿ. ಹಾಂ.
ಯಾರಿಗೂ ದುಡ್ಕೋತಾರ ಒಟ್ಟ ಕೈ ಬಿಡಲ್ರಿ. ಒಟ್ಟ ಸಾಕ್ಷಾತ್ ಮಾದೇವನ ನಾವು ಹೆಂಗೆ ಕೈ ಬಿಡ್ತಾನೆ ಹೇಳ್ರಿ ನಾವು.
ಹಾಂ, ಈ ಬೋಳೆಶಂಕರ್ ಬೇಡ.
ಸಾಕ್ಷಾತ್ ಮಾದನ್ನ ಮಾದೇವನ ಮಾದನ್ನ ನಾವು.
ಹಾಂ, ಅದಲ್ಲ ಬೇಡದವ್ರಿಗೆ ಕೊಡಾಕ ಬೋಳೆಶಂಕರ್ ಆಗ್ಯಾನ್ರಿ.
ಮತ್ತು ಮಾದನ್ ಮಲ್ಕಾಸಿದ್ದ ಮೇಲೆ ಅಂಕ ನಮ್ಮೂರು ಪ್ರೀತಿ ಅಂದ್ರೆ ಏನು ಹೆಚ್ಚಿನ ಪ್ರೀತಿ. ನಮಗಂಕ ರವಿವಾರ ದಿನ ಒಂದು ಕೂಸು ಮೊದಲು ಮಾಡಿ ಹೋಗಿ ನಮಸ್ಕಾರ ಮಾಡಿ ಬಂಡ್ರ ಹಚ್ಕೊಳ್ಳೋದು ಯಾರು ಒಂದು ತುತ್ತು ನಾನು ವಿಚಾರ ಮಾಡಿ ಮತ್ತು ಬಾಣ ರೊಟ್ಟಿ ಕೊಡ್ತಾರೆ, ಇದನ್ನು ಕೊಡ್ತಾರೆ.
ಹಂಗೆ
ಅವ್ನು ಬಿಟ್ಟರೆ ಏನಲ್ರಿ, ಅವನ ಮೇಲೆ ಅಷ್ಟು ನಂಬಿಕೆನ ರೀ. ಮತ್ತು ಅವನು ನಮ್ಮ ಮೇಲೆ ಅಷ್ಟು ನಂಬಿಕೆ ಅದಾನ, ನಮ್ಮ ಮೇಲೆ ಅಟ್ಟ ಪ್ರೀತಿ ಅದಾನ್ರಿ ಅವನು.
ನಾನು ಇದು ಇದನ್ನ ರಬ್ಕ ಹೋಗಿ ಬರ್ತೇನೆ ರೀ. ರಬ್ಕ ಇದಂತ ನೂಲು ತರ್ತೇನೆ ರೀ.
ಹ್ಞೂ
ನೂಲು ತಂದು ಹಾಸು ಒಯ್ತೀನಿ ರೀ. ಅಮೋಕ್ಸ್ ಬೇಕಾದ್ರೆ ಅಮೋಕ್ಸಿಂದ್ರಿ ಇದು ಗುರ್ತು.
ಹ್ಞೂ
ಮಾಳಿಂಗರ ಬೇಕಾದ್ರೆ ಮಾಳಿಂಗರ ಎರಡು ಎಡ ಒಂದು ಮುತ್ತಳಿ ಹಾಕ್ತೇನೆ ರೀ. ಅವ್ರಿಗೆ ಮಾಳಿಂಗರಾಯ ಅಂದ ಇದು ಮೂರು ಎಡ ಒಂದು ಮುತ್ತಳಿ ಇದು ಇದೈತೆ ನೋಡ್ರಿ. ಹಿಂಗೆ ಅಮೋಕ್ಸಿದ್ರಿ ಇದು.
ಹಾಂ,
ಅವರು ಎರಡು ಎಡ ಒಂದು ಮುತ್ತಳಿಯರು.
ಯಾವ ಇದಕ್ಕೆ ಅದು ಮಾಡ್ಕೊಡ್ತೀವಿ.
ಹಾಂ ರೀ. ರಬ್ಕಾಗಿ ಹೋಗಿ ತರ್ತೇನೆ ರೀ ನೂಲ. ಅಲ್ಲಿ ಅದು ಮೂರು ನೂರು ರೂಪಾಯಿ ಕಿ ಕಿ
ಮತ್ತೆ ಈಗ ನಿಮಗೆ ಈಗ ಮಾಡ್ತೀರ ಒಳಗೆ.
ಅಷ್ಟು ಕೆಲಸ ಆಯ್ತು ಬಿಡ್ರಿ ಅದು, ಅಷ್ಟು ಕೆಲಸ ಐತಿ
ಹಾಂ,
ಎರಡು ದಿನ ನೇಯ್ಬೇಕು ರೀ.
ತಯಾರಾಗ.
ನೇಯ್ದ ಅದನ್ನ ಇದನ್ನ.
ಅವ್ರ ಹೆಣ್ಮಕ್ಳು ಇವರು, ಅವ್ರ ಹೆಣ್ಮಕ್ಳು ಅವ್ರು ಕೂಡೇ ಇದು ಮಾಡ್ತಾರೆ. ಅಟ್ ಅಟ್ ಮಾಡಿದಾಗ ಒಂದು ಇದಕ್ಕೆ ಆಕಾರ ಬರ್ತದೆ.
ಹಾಂ ರೀ.
ವಿಚಾರ ಮಾಡಿದ್ರಿ ಅವ್ರು ಯಾರು ಅಂದ್ರೆ ಇವ್ರು ಕೇಳಂಗಿಲ್ಲ.
ನಮ್ಮ ಊರಾಗ ಮುಸಲ್ಮಾನ ಹಂಗಲ್ರಿ. ನಾವು ಮುಸಲ್ಮಾನ್ರ ನಮ್ಮ ಊರಾಗ ನಮ್ಮ ಎರಡ ಮಂದಿ ಅಂತಾರ, ಇವ್ರ ಕೂಡ ಇರ್ತೀವಿ ನಾವು.
ಇಲ್ಲಿ ನೀವು ಬರೋಬರಿ ಪುರಾಣವ್ರು ಅದು ಭಕ್ತರು ಮಾಡ್ತಾರೆ,
ಹಾಂ
ಅವು ಸ ಇಲ್ಲ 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 ಇಲ್ಲ, ಇನ್ನೂ ತನಕ ಯಾರೂ ಇದು ಮಾಡಿಲ್ಲ.
ಕಡ್ಕಿನವರು ಬೇರೆದವ್ರು ನಿಮ್ಮನ್ನು
ಹಾಂ ರೀ.
ಯಾರು ನೀ ಇದನ್ನ ಯಾಕೆ ಮಾಡ್ತಿ ಅದನ್ನ ಒಬ್ಬರು ಪ್ರಶ್ನಾರ್ಥಕ ಯಾರು ಮಾಡಿಲ್ಲ.
ಹಾಂ ರೀ. ಯಾರು ಕೇಳಿಲ್ಲ ರೀ.
ಹಿಂಗೆ ಹಂಗೆ ಹಿಂಗೆ
ಹಂಗೇನು ಕೇಳಲ್ಲ ರೀ. ಯಾರು ಕೇಳಿಲ್ಲ. ಇದು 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 ಇನ್ನೂ ಅಂತ ಇದು ಮಾಡಿಲ್ಲ. ಅವ್ರು ಕೇಳಿದ್ರು ಅವ್ರಿಗೆ ಅವ್ರಿಗೆ ಹೇಳೇ ಬಿಟ್ಟಿವ್ರಿ. ನಾವು ಅದ್ರಾಗ ಇದು ಅದೀವಿ ನಾವು. ನಮ್ಮನ್ನ ಯಾರು ಇದನ್ನು ಕೇಳಂಗಿಲ್ಲ ರೀ. ಮತ್ತು ಅವ್ರ ಕೂಡ ನಾವು ನಮಾಜ್ಕೋ ನಮ್ಮ ಕರ್ಯಾಕೆ ಬರ್ತಾರೆ ರೀ. ಹೋಗ್ತೀವಿ ಅವ್ರ ಕೂಡ ನಮಾಜ್ ಮಾಡ್ತೀವಿ, ಆತು. ಹೌದಲ್ರಿ? ಇಟ್ಟ.
ಇದು ನಮ್ಮಲ್ಲಿ ಹಂಗೆ ಗೋಜ ಇಲ್ಲ. ನಮ್ಮಲ್ಲಿ ಆ ದೇವ್ರ ಯಾಕೆ ಹೋಗಿ, ಈ ದೇವ್ರ ಹೋಗಿ, ಅದನ್ನ ಯಾಕೆ ಮಾಡಿದ್ರಿ, ಯಾರು ಏನು ಸ್ವಾಮಿ
ಹಾಂ ಹ್ಞೂ ನೀ ಹಣಿಗೆ ಯಾಕೆ ಮಾಡಾರ ಹಚ್ಕೋತಿ, ಇದನ್ನ ಮಾಡ್ತೀಯ ಅಂದ್ರೆ ಇದು ಅಲ್ರಿ ಅದು. ಹೌದಲ್ಲ?
ನೀವು ಒಟ್ಟ ಅಣ್ಣ ತಮ್ಮರಂಗೆ ಎಲ್ಲ ಮಾತಾಡ ಕಾಲದಿಂದ
ಹಾಂ ಹಾಂ ರೀ. ಹಾಂ ರೀ.
ಎಲ್ಲ ಸುಖ.
ಎಷ್ಟು
ಇಲ್ಲಿ ನಮ್ಮ ಊರಾಗ ಜಗಳನು ಭಾಳ ಆಗಂಗಿಲ್ಲ. ನಿಮ್ಗೆ ನಿಮ್ಗೆ ಹೇಳೋದಂದ್ರೆ ಅವ ಏನೋ ಹತ್ಕೊಡ್ದು ಒಬ್ರು ಯಾರನ್ನ ಕಡೆ ಸರಿ ಸಂಪ್ ಮಾಡ್ಬಿಡ್ತಾನೆ ರೀ ಅವ್ನು.
ಇಲ್ಲ ಅಂದ್ರೆ ಮತ್ತೆ ಹಿಂಗಾಗಿ ಮಾತಾಡೋರು ನ್ಯಾಯ.
ಹ್ಞೂ, ಅವ್ನ ತಾಕತ್ ಭಾಳ ಐತ್ರಿ, ಭಾಳ ತಾಕತ್ತೈತ್ರಿ.
ಹಾಂ, ಅಟ್ಟ ಗಪ್ ಮಾಡಿಬಿಡ್ತಾನೆ ರೀ. ಹಾಂ, ವಾ
ಅಂಥ ದೇವ್ರನ್ನ ಅದಾನ್ರಿ ಅವ.
ಏನು ಅಂತ ಇದು ನಡೆಯಂಗಿಲ್ಲ ರೀ.
ಆ ಸಾಕ್ಷಾತ್ ಮಾದಾನ್ರಿ. ನಮಗ ಒಂದ್ ದಿವ್ಸ ಗುಡಿ ಹೋಗ್ಲಿಕ್ಕೆ ಜೀವನ ನೆನೆಸ್ತತ್ರಿ. ವಿಚಾರ ಮಾಡಿ. ಈಗ ನಾವಿನ್ನ ಬೀಗರು ಇದನ್ನ ನೆನಪಾಗಲ್ಲ ಕರೆ, ಒಂದು ವಾರ ತಪ್ತಿ ಅಂದ್ರೆ ಯಾವಾಗ ಹೋದ್ವಿ ಅನ್ನಂಗೆ ಆಕೈತಿ ನಮ್ಗೆ. ಆ ಟಮ್ಲನ್ ಐತ್ರಿ ಅವನ ಮೇಲೆ.
ಅವ ಹಂಗ
ಮತ್ತೆ ಎಲ್ಲಾರು ಹೋಗೋದ್ನ್ಯಾಗ ಇದನ್ನ ನೋಡಪ್ಪ ಎಲ್ಲ ನಿನ್ನ ಕಡೆ ಹ್ಯಾಂಗೆ ಮಾಡ್ತೀವಿ ಮಾಡ ಅಂದ್ರೆ ಅದನ್ನ ಮಾಡ್ಕೊಂಡು ಬಿಡ್ತಾರೆ ವಿಚಾರ. ಅಟ್ ಅಂತ ರೋಕಡ ದೇವ್ರ ನೀವು. ಅದಕ್ಕೆ ಅವನ ಮೇಲೆ ಅಟ್ಟು ನಂಬಿಕೆ.
ಆಗ ಪೈಲೆ ಅದು ಏಟ್ರಿ
ಅವನ ಬದಲು ವಿಚಾರ ಮಾಡಿ ನೋಡ್ರಿ, ಎಷ್ಟು ದುಡಿ ಅಂದ್ರೂ ದುಡಿದ್ ನೋಡ್ರಿ ಅವನು. ಹ್ಞೂ, ಭೀತಿ ಬಿಟ್ಟು ದುಡಿದ್ರಿ, ಯಾರ ಅಭಿಪ್ರಾಯ ಇಲ್ಲ. ದೇವ್ರಿಗೆ ಹೋಗ್ನಂತ ಯಾರಿಗೆ ಹೇಳೋದು ಅವಶ್ಯಕತೆ ಇಲ್ಲ. ನಮ್ಮ ಮನಸ್ಸಲ್ಲೇ ಅದು ಮಾದನ್ಗ ಸರ್ತ ನಮ್ಗೆ ಸರ್ತ. ನಾವು ಬೇಕಾಗಿ ದುಡಿಯೋರು ಇನ್ನೊಬ್ರು ಯಾಕೆ ಕೇಳೋದು?
ಅದು ಅಟ್ಟು ಪಗಾರ ಕೊಟ್ಟೆ ಬಿಡ್ತಾನೆ ರೀ ಅವ್ರು.
ಆಗ ಆಗ ಪೈಲೆ ರೀ ನಮ್ಮ ನಮ್ಮ ದೊಡ್ಡಪ್ರು ಬರೀ ಹತ್ತು ಹದಿನೈದು ರೂಪಾಯಿಗೆ ಒಂದು ಒಂದು ಚೀಲ ಮಾಡಿ ಕೊಡ್ತಿದ್ರು ಆಗ. ಏನು ರೀ, ಈಗ ಈಗ ಹೋಗಿ ಹದಿನೈದು ನೂರು ಆಗೈತೆ ನೋಡ್ರಿ. ಅದು ಹದಿನೈದು ರೂಪಾಯಿ ಹೋಗಿ ಹದಿನೈದು ನೂರು ಆಗೈತೆ. ರೇಟನ್ನ ಹೆಚ್ಚಾಗೈತೆ ಅಂಗಡಿಯಾಗ ನಾವು ತುಳಕ್ಕೆ ಹೋದ್ರೆ.
ನೀವು ಮಾಡಿದ ಹೊಟ್ಟೆ ತುಂಬಬೇಕು, ನಿಮ್ದು ಏನೂ ಇಲ್ಲ, ಬರೀ ಭಂಡಾರ ಚೀಲ ಮೇಲೆ ನಿಮ್ಮ ಜೀವನ.
ಹಾಂ ಹಾಂ ರೀ. ಆಗ ಅದು
ಅಲ್ಲ, ಅದು ಏನಿಲ್ಲ ರೀ ಅವರು ಎಲ್ಲ ಇದ್ರ ಮೇಲೆ ರೀ.
ಮತ್ತು ಭಂಡಾರ ಚೀಲ ಮಾದಾನ ಒಂದು ಹಾದಿ ಕೊಟ್ಟಾನ, ಮತ್ತು ಆ ಹಾದಿ ಮೇಲೆ ಈಗ ಭಂಡಾರ ಚೀಲ ಮೇಲೆ ಜೀವನ ನಿಮ್ಮ.
ಹಾಂ ರೀ.
ಹಾಂ, ಮತ್ತೆ ರೀ
ಹಾಂ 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 ಬರೀ ಅರವತ್ತು ರೂಪಾಯಿ ಹಿಡ್ಕೊಂಡ ಮಾತ್ರ ಅದು.
ಎಲ್ರಿ ಮೂರ್ನೂರು ಹಿಡಿದು ಬಂತ್ರಿ ಅದು ಮೂರ್ನೂರು ನಾಲ್ಕುನೂರು ಐದು ಇದು ಎಲ್ಲ ಥರ ತೂಟ್ಯಾಗನ ಇಲ್ಲಿ ಬಂತ್ರಿ ಅದು. ಹ್ಞೂ ಮತ್ತು ಆಗ ನಮ್ಮಂಥವ್ರು ಯಾರು ಒಯ್ಯಾಡ್ದವ್ರು ಬರೋ ಒಂದು ಐದು ರೂಪಾಯಿ ಕಮ್ಮಿ ತೊಗೊಂಡ್ರೆ ಅದಕ್ಕೂ ಊಣ ಹತ್ತಿರ್ತೀರಿ ಅವ್ರು.
ಮತ್ತು ಇಂಥವ್ರು ಬಂದ್ರಂದ್ರೆ ಏ ಬಿಡ ಅಂದ್ರಂದ್ರೆ ಹೋಗ್ಲಿಪ್ಪ.
ಆ ರೀತಿ ಮಾಡ್ಕೊಡ್ರಿ ಇವ್ರ ಮತ್ತೆ. ನಾ ನಾವು ಡೋಳಿ ನಾಡೋರ್ರೆ ನಮ್ದು ವಹಿವಾಟ ನಾನು ಬಾರಪ್ಪ ಹೇಳ್ಬಾ ನಾನು ಹೋಗಿ ಹೇಳಿದ್ರು ಹ್ಞೂ ಅಂದ್ಬಿಡ.
ಹಾಂ, ಹಿಂಗೆ ರೀ, ಹಿಂಗೆ ಮಾಡಿ ಮಾಡಿ ಇದನ್ನು ಮಾಡಿ ಮಾಡ್ತೀವಿ. ಏನು ಮಾಡೋದು? ಏ ಅದು ಇದು ಇದು ದುಡುಕಿ ಮ್ಯಾಗ ಹಂಗೆ ಇದು ನಾವು ಬಡ್ರು ಇದು ಇದು ಇದ್ರ ಮ್ಯಾಗ ಐತ್ರಿ. ಸುಮ್ಮ ಇದನ್ನ ಮಾಡ್ಕೊತ ಹೋಗ್ತೀವಿ ರೀ. ನಮ್ದೇನು ಹೊಲ ಎಲ್ಲ ಮನೆ ಇಲ್ರಿ ಸುಮ್.
ಏನು ಮಾದಾನ ಒಂದು ಹೆಸರ ಅವ್ನು ಭಂಡಾರ ಚೀಲ ಮಾಡ್ಕೊಂಡು.
ಹಾಂ, ಈಗ ಏ ಹತ್ತೂರು ಮುತ್ಯಾರೆ ನಮ್ಮ ಅಲ್ಲಿ ಅಲ್ಲೇ ದರ್ಗಾದಾಗ ತಿರ್ಕೊಂಡ್ರಿ.
ಎಲ್ಲ ಹತ್ತು ಮುತ್ತಿನ ಮೇಲೆ ಭಾಳ ಪ್ರೀತಿ ರೀ.
ನಾನು ನಾವು ದರ್ಗಾದಾಗ ಇರ್ತೀನಿ ರೀ. ದರ್ಗಾದಾಗ ಅಲ್ಲಿ ಅಲ್ಲೇ ಎಲ್ಲಿ ಯಾರು ಯಾರ ಮನೆಗೆ ಊಟಕ್ಕೆ ಹೋಗಿದ್ದಿಲ್ಲ ರೀ. ಹೋ ಯಾರ ಮನೆಗೆ ಊಟಕ್ಕೆ ಹೋಗಿದ್ರೆ ಹರಗೆ ಜ ಬಿಸಿನೀರು ನಮ್ಮವ್ವ ಬಿಸಿನೀರು ಕಾಸಾಕಿ ಜಳಕ ಮಾಡೋ ಎಲ್ಲ ಇದನ್ನ ಎಲ್ಲ ಇವತ್ತಿ ಭಂಡಾರ ಬಡ್ಕೊಳ ಬಡ್ಕೊಂಡು ಎಲ್ಲ ಸಜ್ಜಾಗಿ ಹೋಗಿ ರೋಂಡ್ ಹೊಡೆದು ಬರಾವ. ಬಾಬಾ ಗರ್ಮ ರೋಟಿ ಲೆಕ್ಕ ರೀ ನಾವು, ಬಾಬಾ ಗರಮ್ ರೋಟಿ ಲೆಕ್ಕ ನಾವು ಅಟ್ಟ ಒಂದು ಎರಡು ರೊಟ್ಟಿ ತಿಂತು ಇದನ್ನ ಮಾಡಿ ತಿನ್ನೋದು, ಅಲ್ಲೇ ದರ್ಗಾದ ಮಕ್ಕಳದು ಹಿಂಗೆ ಮಾಡಿಸಿಂದ್ರಿ. ಅವರು ಹತ್ತರು ಮುತ್ಯಾರ ನಮ್ಮ ಅಲ್ಲೇ ದರ್ಗಾದಾಗ ತಿರ್ಕೊಂಡ್ರಿ. ಅವ್ರದ್ದು ಅಲ್ಲಿ ಇದು ಮಾದಾನ ಗುಡಿಯಾಗ ಸಮಾಧಿ ಆಗೈತ್ರಿ ಅವ್ರದ್ದು. ಏನು ಮಾಡೋದು? ಮತ್ತು ಒಬ್ಬರು ಮನೆಗೆ ಆಕಿ ಒಬ್ಬ ಹೆಣ್ಮಗಳು ಹೋಟೆಲ್ಗೆ ಆ ಮುತ್ಯಾಗ ದಿನ ಬಂದು ಚಾ ಕುಡು ಹೋಗುತ್ತ ಬಾ ಮುತ್ಯ ಅಂದ್ಲು. ಏಯ್ ಇದೊಮ್ಮೆ ಬಂದನು ಇನ್ನೊಮ್ಮೆ ಬರಂಗಿಲ್ಲ ಅಂದವ ಆಕಿಗೆ. ಇನ್ನೊಮ್ಮೆ ಬರಂಗಿಲ್ಲ, ನೀನು ರೊಕ್ಕ ತಗೋ, ಬರಂಗಿಲ್ಲ ಅಂದ ಅಂತವ. ನನ್ನ ಮ ಇದು ಮೊಮ್ಮಗರಿ ಮಲ್ಕಾಸಿದ್ದ ತೇಸಿಂದ ಅವ ಅವ್ನು ಜಡಿ ಅಲ್ಲೇ ಉಮ್ಮದ್ಯಾಗ ತಕೊಂಬಂದ್ರಿ.
ಹ್ಞೂ ರೀ, ಹ್ಞೂ ರೀ,
ನಾನು ಮುಸಲ್ಮಾನ್ ರೀ. ಅಲ್ಲಿ ಹೋಗಿ ಇವ ಮಲ್ಕಾಸಿದ್ದ ತಿಳ್ತೀನಿ ಮೊದಲು ಹಿಂದಾಸೆ ಮಲಿಕತ್ ಕರೆಯಾಕತ್ತೀನಿ ರೀ ಮಗನ ಮಗ ರೀ.
ಹ್ಞೂ ರೀ. ಅಮ್ಮ ರೀ, ಈಗ ಜಡಿ ಹೋಗಿ ಅಲ್ಲೇ ಮಲ್ಕಾರ್ಜುನ ಗುಡಿಯಾಗ ನೋಡಿ.
ಹಾಂ, ಉಮ್ಮದ್ಯಾಗ ತೆಗ್ಸೀನಿ ರೀ ಜಡಿ ಒಂದು.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಉಮ್ಮದ್ಯಾಗ ತೆಗಿಸಿ ಇದನ್ನ ಮಾಡಿ ಇದನ್ನ ಮಾಡೀನಿ ರೀ.
ಹಾಂ.